ನಮಗೆ ದುಡ್ಡಿಲ್ಲ ಅಂತ ಒಳ್ಳೆ ಸ್ಕೂಲಿಗೆ ಕಳ್ಸೋಕ್ಕಾಗಲ್ಲ. ಗೌರ್ಮೆಂಟ್ ಸ್ಕೂಲಿನ ಮಕ್ಕಳುಗಳು ಒಂದು ಡಿಗ್ರಿ ತೊಗೊಂಡ್ರು ಸಹ ಈ ಪಟ್ಟಣದ ಮಕ್ಕಳ ಜೊತೆ ಕಂಪೀಟ್ ಮಾಡೋಕ್ಕಾಗ್ತಾಯಿಲ್ಲ. ಸಮಸ್ಯೆ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಸರ್ಕಾರ ಎಷ್ಟೋ ದುಡ್ಡನ್ನು ಖರ್ಚು ಮಾಡುತ್ತೆ ಶಿಕ್ಷಣಕ್ಕೋಸ್ಕರ. ಅದನ್ನು ಖರ್ಚು ಮಾಡೋ ಬದಲು ಈ voucher ಸಿಸ್ಟಮ್ ಅಂತ ಮಾಡಿ ಈ ಈಕ್ವಾಲಿಟಿ ತಂದರೆ ಆ ಮಗುಗೂ ಸಹ ಈಕ್ವಲ್ ಆಪರ್ಚುನಿಟಿ, ಒಂದೇ ಥರ ಶಿಕ್ಷಣ ಬರುತ್ತೆ. ಯಾವ ರೀತಿ ಸಾಹುಕಾರ ಮಕ್ಕಳು, ದುಡ್ಡಿರೋರ ಮಕ್ಕಳು, ಆರ್ಥಿಕ ಸ್ಥಿತಿ ಚೆನ್ನಾಗಿರೋ ಮಕ್ಳಿಗೆ ಬರುತ್ತೋ ಅದೇ ರೀತಿ ಇವ್ರಿಗೂ ಸಮಾನ ಕತೆ ಬರುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ದೇಶದಲ್ಲಿರುವ ಶಿಕ್ಷಣದ ಬಗ್ಗೆ ಕೆಲವು ಮಾತುಗಳನ್ನು ಹೇಳ್ತೀನಿ. ಇವಾಗ ಏನಾಗಿದೆ ಅಂದರೆ, ನಮ್ಮ ದೇಶದಲ್ಲಿ ಎಲ್ಲ ಕಡೆ ಶಿಕ್ಷಣ ಇದೆ, ಸ್ಕೂಲ್ಗಳಿದೆ, ಸರ್ಕಾರ ಸ್ಕೂಲ್ಗಳಿದೆ, ಖಾಸಗಿ ಸ್ಕೂಲ್ಗಳಿದೆ. ಆದರೆ ಒಂದೇ ಥರ ಶಿಕ್ಷಣ ನಡೀತಾ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಮಾತಾಡಬೇಕು. ಯಾತಕ್ಕೆ ಅಂದರೆ, ನಮ್ಮ ದೇಶದಲ್ಲಿ ಬಿಗ್ಗ ಪಟ್ಟಣಗಳಿರೋ ಮಕ್ಕಳಿಗೆ, ಸಾಹುಕಾರ ಮಕ್ಕಳಿಗೆ ಒಳ್ಳೆ ಕೆಲಸ ಸಿಗುತ್ತೆ. ಅವ್ರು ಒಳ್ಳೆ ಸ್ಕೂಲ್ಗೆ ಹೋಗ್ತಾರೆ, ಓದ್ತಾರೆ, ಒಳ್ಳೆ ಕೆಲಸ ಸಿಗುತ್ತೆ. ಆದರೆ ನಮ್ಮ ಗ್ರಾಮಗಳಲ್ಲಿ, ಚಿಕ್ಕ ಊರುಗಳಲ್ಲಿ ಇರೋ ಮಕ್ಕಳಿಗೆ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ. ಅವ್ರಿಗೂ ಬಿ ಕಾಮು, ಎಮ್ ಕಾಮ್ ಎಲ್ಲ ಮಾಡಿರ್ಬೋದು, ಆದ್ರೂ ಕೆಲಸ ಸಿಗ್ತಾ ಇಲ್ಲ. ಯಾತಕ್ಕೆ? ಒಂದು ಉದಾಹರಣೆ ಏನು ಅಂದರೆ, ನಾನೇ ಸುಮಾರು ಇಪ್ಪತ್ತೈದು ವರ್ಷಗಳಿಗೆ ಮೈಸೂರಿಂದ ಆಚೆ ಒಂದು ಹಳ್ಳಿನಲ್ಲಿ ಸ್ಕೂಲ್ ಶುರು ಮಾಡಿದೆ. ಗ್ರಾಮಸ್ಥರು ಕೇಳಿದ್ರು, ಖಂಡಿತ ಮಾಡ್ತೀರಾ ಸ್ಕೂಲು, ಮಾಡಿ ಅಂತ. ನಾನು ಅದರಿಂದ ಏನು ಕಲಿತೆ ಅಂದರೆ, ನಮ್ಮ ಹಳ್ಳಿ ಮಕ್ಕಳು ಸಹ ಈಕ್ವಲಿ ಅವ್ರಿಗೆ ಬುದ್ಧಿ ಇದೆ, ಅವ್ರಿಗೂ ಶಕ್ತಿ ಇದೆ. ಆದರೆ ನಾವು ಒಂದು ಆಪರ್ಚುನಿಟಿ ಕೊಡಬೇಕು ಅವ್ರಿಗೆ. ಕೆಲವರು ನಮಗೆ ದುಡ್ಡಿಲ್ಲ ಅಂತ ಒಳ್ಳೆ ಸ್ಕೂಲಿಗೆ ಕಳ್ಸೋಕ್ಕಾಗಲ್ಲ, ಕೆಲವರು ದೂರ ಅಂತ ಕಳ್ಸೋಕ್ಕಾಗಲ್ಲ, ಕೆಲವ್ರ ಮಕ್ಳಿಗೆ ಎಷ್ಟೇ ಆಸಕ್ತಿ ಇದ್ರೂ ಅವರು ಮುಂದೆ ಬರೋಕ್ಕಾಗ್ತಾ ಇಲ್ಲ. ಅಫ್ಕೋರ್ಸ್ ಬಹಳ ಒಳ್ಳೆ ಹುಡುಗರು, ಭಾಳ ಬುದ್ಧಿವಂತರು, ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದಿ ಸಹ ಮುಂದೆ ಬಂದಿದ್ದಾರೆ, I A S officers ಆಗಿದ್ದಾರೆ, ಬೇಕಾದಷ್ಟು ಜನ ಡಾಕ್ಟರ್ ಆಗಿದ್ದಾರೆ, ಇದೆಲ್ಲ ಆಗಿದ್ದಾರೆ. ಆದರೆ ಅದು ಕೆಲವರು ಮಾತ್ರ. ಸುಮಾರು ಜನಕ್ಕೆ ಈ ಥರ ಆಪರ್ಚುನಿಟಿ ಇಲ್ಲ, ಈ ಥರ ಮುಂದೆ ಬರೋಕ್ಕೆ ಆಗ್ತಾ ಇಲ್ಲ, ಅವಕಾಶ ಸಿಗ್ತಾ ಇಲ್ಲ. ಇದರಿಂದ ಏನಾಗ್ತಾ ಇದೆ ಅಂದರೆ, ನಮ್ಮ ದೇಶದಲ್ಲಿ ರೂರಲ್ ಅನ್ಎಂಪ್ಲಾಯ್ಮೆಂಟ್, ಗ್ರಾಮಗಳಲ್ಲಿರೋ ಚಿಕ್ಕೂರಿನಲ್ಲಿರೋ ಮಕ್ಕಳಿಗೆ ಕೆಲಸ ಸಿಗ್ತಾ ಇಲ್ಲ. ಕೆಲವರು ಹೇಳ್ತಾರೆ ಆಲ್ಮೋಸ್ಟ್ ನಲವತ್ತು ಪರ್ಸೆಂಟ್ ಜನಕ್ಕೆ ಮಕ್ಕಳಿಗೆ ಕೆಲಸ ಇಲ್ಲ. ಇದರಿಂದ ಎಷ್ಟು ನಮಗೆ ದೇಶ ಮುಂದುವರಿಬೋದೋ ಆ ಮುಂದುವರಿಕೆ ಬರ್ತಾ ಇಲ್ಲ. ಪರ್ಟಿಕ್ಯುಲರ್ಲಿ ಏನು ಅಂದರೆ, ಈ ಚಿಕ್ಕ ಪಟ್ಟಣಗಳಲ್ಲಿ, ಗ್ರಾಮಗಳಲ್ಲಿ ಮಕ್ಕಳಿಗೆ ಈ ಥರ ಅವಕಾಶ ಇಲ್ಲದೆ ಅವ್ರು ಹಿಂದುಳಿತಾ ಇದ್ದಾರೆ.
ಅವರ ಆರ್ಥಿಕ ಸ್ಥಿತಿ ಮುಂದೆ ಬರ್ತಾ ಇಲ್ಲ. ಇದಕ್ಕೆಲ್ಲ ಏನು ನಾವು ಯಾವ ರೀತಿ ಸಮಸ್ಯೆಯನ್ನು ಪರಿಹಾರ ಮಾಡ್ಬೋದು ಅನ್ನೋದು ಭಾಳ ಮುಖ್ಯ. ಸಮಸ್ಯೆ ಇದೆ ಅಂತ ಎಲ್ಲರೂ ಹೇಳ್ತಾರೆ, ರಾಜಕೀಯ ವ್ಯಕ್ತಿಗಳು ಹೇಳ್ತಾರೆ, ಬೇಕಾದ ಜನ ಹೇಳ್ತಾರೆ. ಆದರೆ ಇದಕ್ಕೇನು ಸರಿ ಮಾಡ್ಬೋದು, ಇದಕ್ಕೆ ಉತ್ತರ ಏನು ಅಂದರೆ ಯಾರೂ ಹೇಳೋಕ್ಕಾಗ್ತಾ ಇಲ್ಲ. ಅದೇ ಥರ ಗೌರ್ಮೆಂಟ್ ಸ್ಕೂಲ್ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವು ಒಳ್ಳೆ ಗೌರ್ಮೆಂಟ್ ಸ್ಕೂಲು ಇದೆ, ಆದರೆ ಕ್ವಾಲಿಟಿ ಆಫ್ ಕೇರ್ ಎಲ್ಲ ಕಡೆ ಬರೋದು ಕಷ್ಟ ಆಗ್ತಾಯಿದೆ. ಗೌರ್ಮೆಂಟ್ ಸ್ಕೂಲಿನ ಮಕ್ಕಳುಗಳು ಒಂದು ಡಿಗ್ರಿ ತೊಗೊಂಡ್ರು ಸಹ ಈ ಪಟ್ಟಣದ ಮಕ್ಕಳ ಜೊತೆ ಕಂಪೀಟ್ ಮಾಡೋಕ್ಕಾಗ್ತಾಯಿಲ್ಲ, ಒಟ್ಟಿಗೆ ಬರೋಕ್ಕಾಗ್ತಾಯಿಲ್ಲ. ಅದಕ್ಕೆ ಅವರು ಕೆಲಸ ಸಿಗ್ತಾಯಿಲ್ಲ. ಇದನ್ನು ಸಾಲ್ವ್ ಮಾಡ್ಬೋದು ಅನ್ನೋದು ಭಾಳ ಮುಖ್ಯ. ಇದಕ್ಕೆ ನಾವು ಒಂದು voucher ಸಿಸ್ಟಮ್ ಅನ್ನೋದನ್ನು ಹೇಳಿದ್ದೀವಿ. ಅಂದರೆ ಗೌರ್ಮೆಂಟು ಎಷ್ಟೋ, ಸರ್ಕಾರ ಎಷ್ಟೋ ದುಡ್ಡನ್ನು ಖರ್ಚು ಮಾಡುತ್ತೆ ಶಿಕ್ಷಣಕ್ಕೋಸ್ಕರ. ಅದನ್ನು ಖರ್ಚು ಮಾಡೋ ಬದಲು ಈ voucher ಸಿಸ್ಟಮ್ ಅಂತ ಮಾಡಿ ನಮ್ಮ ಮಕ್ಕಳುಗಳಿಗೆ, ಅಂದರೆ ಆರ್ಥಿಕ ಸ್ಥಿತಿ ಕಡಿಮೆ ಇರೋ ಮಕ್ಳಿಗೆ ಹೋಗಿ ನೋಡಿ ತಂದೆ ತಾಯಿಗಳಿಗೆ ಈ ಥರ ನಾವು ಒಂದು ವೋಚರ್ ಕೊಡ್ತೀವಿ, ನೀವು ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೋದು, ಒಳ್ಳೆ ಸ್ಕೂಲ್ಗೆ ಹೋಗ್ಬೋದು, ನಿಮ್ಮ ಚಾಯ್ಸ್. ಅವ್ರ ಜೊತೆ ನಾವು ಮಾತಾಡಿ ಇಷ್ಟೇ ಫೀಸ್ ಚಾರ್ಜ್ ಮಾಡಬೇಕು ಅಂತ ಹೇಳ್ತೀವಿ. ಆ ಫೀಸ್ ತೊಗೊಂಡೋಗಿ ನೀವು ಈ ವೋಚರ್ ಕೊಟ್ಟರೆ ನಿಮ್ಮಿಂದ ದುಡ್ಡು ಕೊಡಬೇಕಾಗಿಲ್ಲ, ಗೌರ್ಮೆಂಟ್ ಕೊಡುತ್ತೆ. ತೊಗೊಂಡೋಗಿ ಕೊಟ್ಟಾಗ ಅವರು ಈ ಯಾವ ರೀತಿ ಮಕ್ಳಿಗೆ ಹೇಳ್ಕೊಡ್ಬೋದೋ, ಈ ದುಡ್ಡಿರೋ ಮಕ್ಳಿಗೋ ಬೇರೆ ಥರ ಮಕ್ಳಿಗೋ ಅದೇ ರೀತಿ ಇವ್ರಿಗೂ ಪಾಠ ಬರೆಯುತ್ತೆ, ಅದೇ ರೀತಿ ಇವ್ರು ಮುಂದೆ ಬರೋಕ್ಕೆ ಸಾಧ್ಯ. ಇದರಿಂದ ಏನಾಗುತ್ತೆ ಅಂದರೆ ಒಂದು ಸಮಾನಕರ ಬರುತ್ತೆ. ಯಾವ ಥರ ಸಮಾನ ಅಂದರೆ ದುಡ್ಡಿರೋರ ಮಕ್ಳಿಗೂ, ಕಡಿಮೆ ದುಡ್ಡಿರೋರ್ಗೂ, ಏನೂ ದುಡ್ಡಿಲ್ಲದೆ ಇರೋರ್ಗೂ ಎಲ್ಲರಿಗೂ ಒಂದು ಸಮಾನ. We bring equality ಅಂತೀವಿ ಇಂಗ್ಲೀಷ್ನಲ್ಲಿ. ಈ ಈಕ್ವಾಲಿಟಿ ತಂದರೆ ಆ ಮಗುಗೂ ಸಹ ಈಕ್ವಲ್ ಆಪರ್ಚುನಿಟಿ, ಒಂದೇ ಥರ ಮಾಡೋಕ್ಕೆ ಸಾಧ್ಯ, ಒಂದೇ ಥರ ಶಿಕ್ಷಣ ಬರುತ್ತೆ. ಅವಾಗ ಏನಾಗುತ್ತೆ, ಮುಂದೆ ಕೆಲಸ ಸಿಗಬೇಕಾದ್ರೂ ಅವ್ರಿಗೆ ಕೆಲಸ ಸಿಗಕ್ಕೆ ಸಾಧ್ಯ. ಯಾವ ರೀತಿ ಸಾಹುಕಾರ ಮಕ್ಕಳು, ದುಡ್ಡಿರೋರ ಮಕ್ಕಳು, ಆರ್ಥಿಕ ಸ್ಥಿತಿ ಚೆನ್ನಾಗಿರೋ ಮಕ್ಳಿಗೆ ಬರುತ್ತೋ ಅದೇ ರೀತಿ ಇವ್ರಿಗೂ ಸಮಾನ ಕತೆ ಬರುತ್ತೆ. ಇದರಿಂದ ಈಕ್ವಲ್ ಆಪರ್ಚುನಿಟಿ ಬಂದ್ರಿಂದ ಅವರು ಸಹ ಸಮಾಜದಲ್ಲಿ ಮುಂದೆ ಬರ್ಬೋದು. ನಾನು ಉದಾಹರಣೆಗೆ ಹೇಳಬೇಕು ಅಂದರೆ ನಮ್ಮ ಸ್ಕೂಲ್ನಲ್ಲಿ ಮಕ್ಕಳು, ಹಳ್ಳಿ ಮಕ್ಕಳು, ಗ್ರಾಮಸ್ಥರ ಮಕ್ಕಳು ಇವತ್ತು ಟೀಚರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಪಿ ಎಚ್ ಡಿ ಮಾಡಿದ್ದಾರೆ, ಪೊಲೀಸ್ ಆಫೀಸರ್ಸ್ ಆಗಿದ್ದಾರೆ. ಇದರಿಂದ ಏನನ್ಸುತ್ತೆ, ಅವ್ರಿಗೂ ಸಹ ಸಾಧ್ಯ, ಅವ್ರಿಗೂ ಸಹ ಮುಂದೆ ಬರೋಕ್ಕೆ ಸಾಧ್ಯ. ಇದನ್ನು ಖಂಡಿತ ಆಗುತ್ತೆ. ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದೇನು ಅಂದರೆ, ಒಂದು ಸ್ಟೇಟ್ ತಗೊಳ್ಳಿ, ಒಂದು ಡಿಸ್ಟ್ರಿಕ್ಟ್ ತಗೊಳ್ಳಿ, ಆ ಡಿಸ್ಟ್ರಿಕ್ಟ್ನಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ಅಂತ ಮಾಡಿ ಈ ಥರ ವೋಚರ್ಸ್ ಕೊಡಿ, ನೋಡಿ ಒಂದು ಐದು ವರ್ಷದಲ್ಲಿ ಏನಾಗುತ್ತೆ. ಖಂಡಿತ ಈ ಮಕ್ಕಳು ಮುಂದೆ ಬರ್ತಾರೆ. ಇದರಿಂದ ನಾವು ದೇಶದ ಪೂರ್ತಿ ಮಾಡ್ಬೋದು.
ಗೌರ್ಮೆಂಟ್ ಅವಾಗ ಏನಾಗುತ್ತೆ ಅಂದರೆ ಮಾನಿಟ್ರಿಂಗ್ ಏಜೆನ್ಸಿ, ಗೌರ್ಮೆಂಟ್ ನೋಡುತ್ತೆ, ಹೇ ನಾವು ಕಳ್ಸಿದ ಮಕ್ಳಿಗೂ ಒಳ್ಳೆ ಎಜುಕೇಷನ್ ಬರ್ತಾ ಇದೆಯಾ, ಅವರು ಮುಂದೆ ಉದ್ಧಾರ ಆಗ್ತಾ ಇರೋದು ತಿಳ್ಕೊಳಕ್ಕಾಗುತ್ತೆ. ಇದರಿಂದ ನಾವು ಅಕ್ರಾಸ್ the country ಮಾಡಿದ್ರೆ ನಾನು ಹೇಳೋದೇನೆಂದರೆ ಖಂಡಿತ ದೇಶ ಉದ್ಧಾರ ಆಗ್ಬೋದು. ಖಂಡಿತ ದೇಶ ಇಂಥ ನಮ್ಮ ದೇಶದಲ್ಲಿರೋ ಮಕ್ಕಳು, ಯೂತ್ಸ್ ಪಾಪ್ಯುಲೇಷನ್ ಮುಂದೆ ತರ್ಬೋದು. We can become an advance country. ಖಂಡಿತವಾಗಿ ನಾವು ತಂದೆ ತಾಯಿಗಳು ಸಹ ಹೆಮ್ಮೆ ಪಡ್ಬೋದು, ಬಹಳ ಮುಖ್ಯ, ಮಕ್ಕಳಿಂದ ಹೆಮ್ಮೆ ಪಡ್ಬೋದು, ನಾವು ಆರ್ಥಿಕ ಸ್ಥಿತಿಲಿ ಉದ್ಧಾರ ಆಗ್ಬೋದು ಅಂತ ಕೇಳಿ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದೇನು ಅಂದರೆ, ಖಾಸಗಿ ನಮ್ಮಂಥವ್ರ ಜೊತೆ ಥಿಂಕ್ ಟ್ಯಾಂಕ್ ಜೊತೆ ಸೇರಿ ಇದನ್ನೆಲ್ಲ ಚರ್ಚಿಸಿ ಒಂದು ಪಾಲಿಸಿ ತಂದು let us roll out this voucher system ಮುಂದೆ ತಂದು ನಮ್ಮ ದೇಶಕ್ಕೆ, ನಮ್ಮ ದೇಶದ ಮಕ್ಕಳು ಪರ್ಟಿಕ್ಯುಲರ್ಲಿ ಗ್ರಾಮಸ್ಥರು, ಗ್ರಾಮ ರಿಲೇಟೆಡ್ ಮಕ್ಕಳು ಮುಂದೆ ಬರಲಿ ಅಂತ ಮಾಡೋಣ ಅಂತ ಕೋರಿಕೆ ನಂದು. Thank you very much.